ಇದು ಮಲ್ಲೇಶ್ವರಮಲ್ಲಿರುವಂಥ ಗಂಗಮ್ಮನ ದೇವಸ್ಥಾನ ಇದು. ನಾವು ಇಷ್ಟೊತ್ತು ಬಂದ್ವಲ್ಲ ಬೈವಾಕು, ಇಲ್ಲಿಂದ ಒಳಗಡೆ ಹೋಗೋದು ದೇವಸ್ಥಾನ ಎಂಟ್ರೆನ್ಸ್ ಇದೆ ಇದು. ಫುಲ್ ಒಳಗಡೆ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಈಗ ಆಷಾಢ ಆದ್ದರಿಂದ ದೇವಿಗೆ ಸ್ಪೆಷಲ್ಲಾಗಿ 1 ಮಂತ್ ಫುಲ್ ಆಷಾಢ ಫುಲ್ಲು ಎಲ್ಲ ಲೈಟಿಂಗ್ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಸ್ವಲ್ಪ ರಶ್ ಇತ್ತು ದರ್ಶನಕ್ಕೆ. ನೋಡಿ ಒಳಗಡೆ ದೇವಿ ನೋಡೋದಕ್ಕೆ ದೀಪದ ಕಂಬ ಇದೆಯಲ್ಲ, ಆ ಬೆಳಕಿಂದನೇ ದೇವ್ರನ್ನ ನೋಡ್ಬೇಕು ನಾವು. ಈ ಫೋನಲ್ಲಿ ಅಷ್ಟು ಕಾಣ್ತಿದೆಯೋ ಇಲ್ಲ ಗೊತ್ತಿಲ್ಲ, ಡೈರೆಕ್ಟಾಗಿ ದೇವಿ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಿತ್ತು. ಎಲ್ಲೋ ನಿಂಬೆಹಣ್ಣಿನ ಆರತಿ, ತುಪ್ಪದ ಆರತಿ ಎಲ್ಲ ಮಾಡ್ಕೊಳೋರು ಮಾಡ್ಕೋಬೋದಲ್ಲಿ ಮುಂದೆ ಹೋಗ್ಬಿಟ್ಟು ದೇವಿಗೆ. ನೋಡಿ ದೇವಿ ಮುಂದೆ ಹತ್ರದಿಂದ ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಿದೆ. ಇನ್ನು ಯಾರಾದರೂ ಸ್ಪೆಷಲ್ ಪೂಜೆ ಏನಾದರೂ ಮಾಡಿಸೋದಿದ್ರೆ ಅಲ್ಲಿ ಮುಂದೆ ಹೋಗ್ಬಿಟ್ಟು ಅಲ್ಲಿ ಟಿಕೆಟ್ ಎಲ್ಲ ತೊಗೊಂಡು ಮುಂದೆ ಹೋಗಿ ಪೂಜೆ ಮಾಡಿಸ್ಕೊಬೋದು. ಮತ್ತು ದೇವ್ರಿಗೆ ಏನಾದರೂ ಬಟ್ಟೆ, ದೇವ್ರಿಗೆ ಬಳೆ ಆ ಥರ ಏನಾದರೂ ಕೊಡೋದಿದ್ದರೆ ಅಲ್ಲಿ ಮುಂದೆ ಟಿಕೆಟ್ ತೊಗೊಂಡ್ಬಿಟ್ಟು ದೇವ್ರಿಗೆ ಅಲ್ಲಿ ಕೊಡ್ಬೋದು ಮುಂದೆ ಹೋಗಿ ನಾವು. ಬೆಳಗ್ಗೆ 9 ಗಂಟೆ ಪೂಜೆ ಇನ್ನೂ ಎಲ್ಲ ರೆಡಿ ಮಾಡಿದ್ದಾರೆ, ಇನ್ನೂ ಪೂಜೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನಾವು ಬೇಗ ಹೋಗೋದ್ರಿಂದ ಫಸ್ಟು ಒಂದು ಪೂಜೆ ಮಾಡಿರ್ತಾರಲ್ವ, ಅದು ನಮಸ್ಕಾರ ಮಾಡಿಕೊಂಡು ನಾವು ದೇವಿ ಗಂಗಮ್ಮ ದೇವಿನ ಒಂದು ಸುತ್ತು ಹಾಕೊಂಬರಕ್ಕೆ ಹೋಗ್ತಿದ್ವಿ. ಇಲ್ಲಿಟ್ಟಿದ್ದಾರೆ ಈ ದೇವಿ ಫುಲ್ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದೇವಿನೇ ಕೂತಿರೋ ಥರ ಫೀಲ್ ಆಗುತ್ತೆ ಈ ಫೋಟೋ ನೋಡಿದ್ರೆ. ಇದು ಇಲ್ಲಿ ಕೂತಿರೋ ವಿಗ್ರಹ ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇದು ಮಹಾಗಣಪತಿ. ಮಹಾಗಣಪತಿ ದೇವ್ ನಮಸ್ಕಾರ ಮಾಡಿಕೊಂಡು ಮುಂದೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ ಐತೆ ಮುಂದೆಗಡೆ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಫುಲ್ಲು.
ಇಲ್ಲೂ ಅಷ್ಟೇ ಒಂದು ತೇರು ಮಾಡಿದ್ದಾರೆ. ಇದು ಸುಬ್ರಹ್ಮಣ್ಯ ಸ್ವಾಮಿ. ಇದು ಬಂದ್ಬಿಟ್ಟು ದೇವಿದು ಒಂದು ರಥ ಥರ ಮಾಡಿದ್ದಾರೆ. ಚೆನ್ನಾಗಿದೆ, ಪುಟ್ಟು ದೇವಿ, ಪುಟ್ಟು ರಥ ಚೆನ್ನಾಗಿದೆ. ಇದು ನೈಟ್ ಟೈಮು ಒಂದು ಎಲ್ಲ ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನ ದೇವ್ರ ಗರ್ಭಗುಡಿ ಇದೆಯಲ್ಲ, ಅದ್ರ ಸುತ್ತ ಹಿಂಗೆ ಎಳೆದಾಡ್ತಾರೆ ದೇವಿಗೆ. ಅದೊಂದು ಪೂಜೆ ಮಾಡ್ತಾರೆ. ಇಲ್ಲಿ ಒಂದು ಪುಟ್ಟ ದೇವ್ರನ್ನ ಡೆಕೋರೇಷನ್ ಮಾಡಿದರೆ ತುಂಬ ಚೆನ್ನಾಗಿದೆ ಅದು ಕೂಡ. ಇಲ್ಲಿ ಒಂದು ಪುಟ್ಟ ದೇವರಿದೆ, ಆದ್ವರೆಗೂ ಉತ್ಸವ ಮೂರ್ತಿ ಥರ ಇರುತ್ತಲ್ಲ ವಿಗ್ರಹ, ಅದಕ್ಕೆ ನಮಸ್ಕಾರ ಮಾಡಿಕೊಂಡು ನಾವು ಆ ಕಡೆ ಆರತಿ ತೊಗೊಂಡು ಇಲ್ಲಿ ಹೂವು ಮತ್ತು ತೀರ್ಥ ಎಲ್ಲ ಇಲ್ಲಿ ತೊಗೋಬೋದು. ನಾವು ಉಂಡೆ ಏನಾದರೂ ಹಾಕೋದಿದ್ರೆ ಡೈರೆಕ್ಟ್ ಉಂಡಿಗೆ ಹಾಕೋಬೋದು. ಇಲ್ಲಿ ಅರ್ಚನೆ ಮಾಡಿರುವಂಥ ಕುಂಕುಮನೂ ಅಲ್ಲೇ ಇಟ್ಟಿರ್ತಾರೆ, ಗಂಧ ಕುಂಕುಮ ಎಲ್ಲ ನಾವಿಲ್ಲೇ ತೊಗೋಬೋದು. ನೋಡಿ, ಇನ್ನೂ ತುಂಬ ಜನ ಬರ್ತಾಯಿದ್ದಾರೆ. ಎಲ್ಲ ದರ್ಶನ ಮಾಡಿಕೊಂಡು ಅಲ್ಲೇ ಸೈಡಲ್ಲೆಲ್ಲ ಕುತ್ಕೋಬೋದು. ಪ್ರಸಾದ ಎಲ್ಲ ಇರುತ್ತೆ, ಡೌನಲ್ಲಿ ಹೋಗಿ ತೊಗೋಬೋದು ನಾವು ಪ್ರಸಾದ ಎಲ್ಲ. ನಾನು ಹೇಳಿದ್ನಲ್ಲ ಪುಟಾಣಿ ದೇವರದು ಉತ್ಸವ ಮೂರ್ತಿದು ತುಂಬ ಚಿಕ್ಕದಾಗಿ ಚೆನ್ನಾಗಿ ಉಡ್ಸಿದ್ದಾರೆ ಸೀರೆ ಎಲ್ಲ ಅವರು. ಇದು ಕೂಡ ಅದೇ ಥರ ದೇವರು ಪುಟಾಣಿದು.
ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಇನ್ನೊಂದು ಇಲ್ಲಿ ದರ್ಶನ ಮಾಡ್ಕೊಂಡು ಈ ಸೈಡಲ್ಲೇ ಇನ್ನೊಂದು ದೇವರಿದೆ. ಗಾಜಿನಲ್ಲಿ ಮಾಡಿರುವಂಥ ರಥದಲ್ಲಿ ದೇವಿನ ಕೂರಿಸಿದ್ದಾರೆ. ಗಾಜು ಬಂದು ಪೀನ ದರ್ಪಣ ಥರ ಇದೆ, ಅದರಲ್ಲಿ ಕೂರಿಸಿದ್ದಾರೆ ದೇವಿನ. ಅದು ಚೆನ್ನಾಗಿದೆ ತುಂಬ ನೋಡೋದಕ್ಕೆ. ನಾನು ಹೇಳಿದ್ನಲ್ವ, ಇದೇ ಆ ತೇರು. ತುಂಬ ಚೆನ್ನಾಗಿದೆ. ಇದರಲ್ಲೂ ಅಷ್ಟೇ ಒಂದು ಪುಟ್ಟ ದೇವಿ ವಿಗ್ರಹನ ರೆಡಿ ಮಾಡಿರ್ತಾರೆ, ತುಂಬಾ ಚೆನ್ನಾಗಿದೆ ಅದು. ಇಲ್ಲಿ ಯಾರಾದರೂ ಮತ್ತು ನಿಂಬೆಹಣ್ಣು ಆರತಿ, ತುಪ್ಪದ ಆರತಿ ಎಲ್ಲ ಇಲ್ಲಿ ತುಂಬ ಮಾಡ್ತಾ ಇರ್ತಾರೆ. ಇಲ್ಲೂ ನೋಡಿ, ಇಲ್ಲೆಲ್ಲ ಇಟ್ಕೊಂಡು ಮಾಡ್ತಾ ಇದ್ದಾರೆ ಎಲ್ಲರೂ. ಇಲ್ಲಿ ನವಗ್ರಹನೂ ಇದೆ, ನವಗ್ರಹನೂ ನಮಸ್ಕಾರ ಮಾಡ್ಬೋದು. ಇಲ್ಲಿ ನಿಂಬೆಹಣ್ಣು ಆರತಿ, ತುಪ್ಪದ ಆರತಿ ಎಲ್ಲ ತುಂಬ ಜಾಸ್ತಿ ಮಾಡ್ತಾ ಇರ್ತಾರೆ. ಇವತ್ತು ತುಂಬ ಬೆಳಗ್ಗೆ ಬೇಗ ಬಂದಿರೋದ್ರಿಂದ ತುಂಬ ಕಡಿಮೆ ಜನ ಇದ್ದಾರೆ. ಇಲ್ಲಿ ಒಂದು ದೇವರಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank for watching. Bye bye.